ಜಾತಿ ಗಣತಿ ವಿಷಯ ಮುಂದೂಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇವತ್ತು ಜಾತಿ ಗಣತಿ ವಿಷಯದ ಸುದೀರ್ಘ ಚರ್ಚೆಯ ನಂತರ ಎಲ್ಲರಿಗೂ ಲಿಖಿತ ರೂಪದಲ್ಲಿ ನಿಮ್ಮ ಉತ್ತರವನ್ನು ನೀಡಿ ಎಂದು ಸೂಚಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅರ್ಥಾತ್ ಕ್ಯಾಬಿನೆಟ್ನಲ್ಲಿ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಸರ್ವಾನುಮತದ ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗಿಲ್ಲ. ವಿಸ್ತೃತ ಚರ್ಚೆ ಆಗಿದೆ. ಮುಂದಿನ ಕ್ಯಾಬಿನೆಟ್ಗೆ ತೀರ್ಮಾನ ಮುಂದೂಡಿಕೆ ಆಗಿರುವುದರ ಅರ್ಥ ಪರ ವಿರೋಧದ ಚರ್ಚೆಗಳು ನಡೆದಿವೆ, ಆದರೆ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ಕ್ಯಾಬಿನೆಟ್ಗೆ ಸಾಧ್ಯ ಆಗಿಲ್ಲ. ಜಾತಿ ಗಣತಿ ಅಂಕಿ ಅಂಶಗಳ ಬಗ್ಗೆ ಒಕ್ಕಲಿಗ ಮತ್ತು ಲಿಂಗಾಯತ ಸಚಿವರಿಂದ ಭಾರಿ ವಿರೋಧ. ಜಾತಿ ಗಣತಿ ಜಾರಿಗೆ ಭಾರಿ ವಿರೋಧದ ಹಿನ್ನೆಲೆಯಲ್ಲಿ ಸಭೆ ಮುಂದೂಡಿಕೆ. ಯಾವುದೇ ನಿರ್ಧಾರಕ್ಕೆ ಬಾರದ ಕ್ಯಾಬಿನೆಟ್. ಮುಂದಿನ ವಾರ ನಡೆಯುವ ಕ್ಯಾಬಿನೆಟ್ ಸಭೆಯಲ್ಲಿ ಮತ್ತೊಮ್ಮೆ ಈ ವಿಷಯ ಚರ್ಚೆ ಆಗುತ್ತೆ. ಆಗ ಎಲ್ಲ ಸಚಿವರು ಲಿಖಿತವಾಗಿ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಎಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅಖಿಲ ಭಾರತ ಕಮಿಟಿಯ ಅಧಿಕೃತ ನಿರ್ಧಾರ ಜಾತಿ ಗಣತಿಯ ಪರವಾಗಿದೆ. ಆದರೆ ಕ್ಯಾಬಿನೆಟ್ ಸಭೆಯಲ್ಲಿ ಕಾಂಗ್ರೆಸ್ನ ಸಚಿವರುಗಳ ಮಧ್ಯೆ ಮೂಡದ ಒಮ್ಮತ. ಜಾತಿ ಗಣತಿಯ ಅಂಕಿ ಅಂಶಗಳ ಬಗ್ಗೆ ಒಕ್ಕಲಿಗ ಲಿಂಗಾಯತ ಸಚಿವರಿಂದಲೇ ವಿರೋಧ. It was expected. ಹೊರಗಡೆ ಒಕ್ಕಲಿಗರ ಸಂಘ ಮತ್ತು ವೀರಶೈವ ಮಹಾಸಭೆ ಜಾತಿ ಗಣತಿಯ ಅಂಕಿ ಅಂಶಗಳ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದವು. ಅದೇ ಆಕ್ಷೇಪವನ್ನ ಲಿಂಗಾಯತ ಮತ್ತು ಒಕ್ಕಲಿಗ ಸಚಿವರು ಕ್ಯಾಬಿನೆಟ್ ಸಭೆಯಲ್ಲಿ ಮಂಡಿಸಿದ್ದಾರೆ. ಯಾವುದೇ ಸರ್ವಸಮ್ಮತ, ಸರ್ವಾನುಮತದ, ಬಹುಮತದ ನಿರ್ಣಯವನ್ನು ಕೂಡ ತೆಗೆದುಕೊಳ್ಳಿಕ್ಕೆ ಕ್ಯಾಬಿನೆಟ್ಗೆ ಸಾಧ್ಯ ಆಗಿಲ್ಲ. ಮೂರು ಆಪ್ಷನ್ಸ್ಗಳಿದ್ವು. ಒಂದು, ವರದಿಯನ್ನು ಆಸ್ it is ಅಂಗೀಕಾರ ಮಾಡೋದು. ಸಹಜವಾಗಿ ಅದಕ್ಕೆ ಒಕ್ಕಲಿಗ ಮತ್ತು ಲಿಂಗಾಯತ ಸಚಿವರುಗಳ ಭಾರಿ ವಿರೋಧ ವ್ಯಕ್ತವಾಗಿರುತ್ತೆ.
ಅಂದ್ರೆ ಏನು ಅನ್ಬೋದು ಸರ್?
ನಾಳೆನೇ ಕರಿಬೋದು.
ಅಂದ್ರೆ ಯಾವುದು ಒಪ್ಪಂದಕ್ಕೆ ಬಂದಿಲ್ಲ ಅಂತ ಹೇಳ್ಬೋದಾ? ಅಂದ್ರೆ ಹಾಂ,
ಒಪ್ಪಂದ ಅಂತಲ್ಲ, ಎಲ್ಲರೂ ಓದಿದ್ದಾರೆ, ಆಮೇಲೆ ನಿಮ್ಮ ನಿಮ್ಮ ಅಭಿಪ್ರಾಯ ಕೊಡಿ ಅಂತ ಕೇಳಿದ್ದಾರೆ.
ಅಲ್ಲ, ಇವತ್ತು ಕೊಟ್ಟಿಲ್ವಾ ಮತ್ತೆ ಅಭಿಪ್ರಾಯ?
ಎಲ್ಲರೂ ಅಮೆಂಡ್ಮೆಂಟ್ ಆಗಬೇಕು, ಏನಾಗಬೇಕು ಎಲ್ಲ ಕ್ಲೀನಾಗಿ ಎಲ್ಲ ಬರ್ಕೊಡಿ. ಆಮೇಲೆ ಇನ್ನೊಂದು ಮೀಟಿಂಗ್ ಹೇಳ್ಬೇಕಾ? ಈಗ ಅಧಿಕೃತವಾಗಿ ಬಂದು ಹೇಳ್ತಾರೆ. ಈಗ ಸಂಪುಟ ಸಭೆ ಮುಗೀತು, ಮತ್ತು ನಮ್ಮ ಎಲ್ಲರ ಅಭಿಪ್ರಾಯಗಳನ್ನು, ಎಲ್ಲ ಸಚಿವರ ಅಭಿಪ್ರಾಯಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಮೀಟಿಂಗಲ್ಲಿ ನಾವು ಅಭಿಪ್ರಾಯಗಳನ್ನು ರೈಟಿಂಗಲ್ಲಾದರೂ ಕೊಡ್ಬೋದು, ಓರಲ್ಲಾದರೂ ಹೇಳ್ಬೋದು.
ಯಾವಾಗ ಕೊಡಕ್ಕೆ ಹೇಳಿದ್ದಾರೆ ಸರ್?
ಯಾವ ನಾಳೆನೇ ಕೊಡ್ಬೋದು, ಒಂದು 4-5 ದಿನ ಟೈಮ್.
ಟೈಮಿಂಗ್ ಏನಾದ್ರು?
ನೆಕ್ಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ಒಳಗಡೆ ಕೊಡಿ ಅಂತ ಹೇಳಿದ್ದಾರೆ, ಅದನ್ನು ನಾವು ಕೊಡ್ತೀವಿ.
ತೀರ್ಮಾನ ಏನಾಯ್ತು ಸರ್ ಅಂತ?
ಅಂಶ ನಾವೇನು ಕೊಟ್ಟಿಲ್ವಲ್ಲ, ನಾವು ಬರ್ಕೊಡ್ಬೇಕಷ್ಟೆ.
ತೀರ್ಮಾನ ಏನಾಯ್ತು ಸರ್?
ತೀರ್ಮಾನ ಏನೂ ಆಗಿಲ್ಲ.
ಅಂದ್ರೆ ಮುಂದಿನ ಕ್ಯಾಬಿನೆಟ್
ತೀರ್ಮಾನ ನೆಕ್ಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ಕರೀತಾರೆ, ಆವಾಗ ತೀರ್ಮಾನ.
ದೀರ್ಘವಾಗಿ ಚರ್ಚೆ ಆಯ್ತಾ ಸರ್? ಚರ್ಚೆ ಆಯ್ತಾ ಸರ್ ದೀರ್ಘವಾಗಿ?
ಚರ್ಚೆ ಆಗಿರುತ್ತೆ, ಚರ್ಚೆ ಆಗಿದೆ, ಎಲ್ಲ ಪಾಸಿಟಿವ್ ಆಗಿ, ನೋ ನೆಗೆಟಿವ್ ಏನೇ ಇಲ್ಲ, ಎಲ್ಲ ಪಾಸಿಟಿವ್ ಆಗಿ ಚರ್ಚೆ ಆಗಿದೆ. ಈಗ ವಿರೋಧ ಪರ ಅನ್ನೋ ಪ್ರಶ್ನೆ ಬರೋದಿಲ್ಲ ಅಲ್ಲಿ. ನಿಮ್ಮ ನಿಮ್ಮ ಅಭಿಪ್ರಾಯ ಕೊಡಿ ಅಂತ ಮುಖ್ಯಮಂತ್ರಿಗಳು ಎಲ್ಲ ಮಂತ್ರಿಗಳಿಗೂ ಕೂಡ ಹೇಳಿದ್ದಾರೆ. ರೈಟಿಂಗಲ್ಲಾದರೂ ಕೊಡಿ ಅಥವಾ ಓರಲ್ಲಾಗಾದರೂ ಕೊಡಿ ಅಂತ ಕೇಳಿದ್ದಾರೆ. ಮುಂದಿನ ಸಭೆ ಒಳಗಡೆ ಕೊಡಿ ಅಂತ ಹೇಳಿದ್ದಾರೆ. ಕೆಲವರು ರೈಟಿಂಗಲ್ಲಿ ಕೊಡ್ಬೋದು, ಕೆಲವರು ಓರಲ್ಲಾಗಿ ಹೇಳ್ಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ನೋ ಸಬ್ ಕಮ್, ಅದೆಲ್ಲ ಏನಿಲ್ಲ.
ಅಧ್ಯಯನದ ಬಗ್ಗೆ ಏನಾದ್ರೂ ಚರ್ಚೆ ಆಯ್ತು? ಅಧ್ಯಯನ ಮಾಡುವಂತಹ ವಿಚಾರದ ಬಗ್ಗೆ ಏನಾದ್ರು ಚರ್ಚೆ ಆಗಿದೆ ಸರ್? ಈ ವರದಿಯನ್ನ ಅಧ್ಯಯನಕ್ಕೆ ಕೊಡಬೇಕು ಅನ್ನುವಂತಹದ್ದು ಏನಾದ್ರು ಚರ್ಚೆ ಆಯ್ತು?
ಏನು ಅಧ್ಯಯನ ಇಲ್ಲ.
Yes sir, thank you.
ಆಮೇಲೆ ಮುಂದಿನ ಸಭೆಯಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಮುಂದಿನ ಸಭೆಯಲ್ಲಿ ಏನಾಗುತ್ತೋ ಗೊತ್ತಿಲ್ಲ.
ಹಾ
ನಮ್ಮ ಅಭಿಪ್ರಾಯ ಕೊಡಿ ಅಂತ ಕೇಳಿದ್ದಾರೆ.
ಹಾ
ಮುಂದಕ್ಕೆ ಏನಾಗುತ್ತೆ ಅಂತ ನಾನು ಹೇಳೋಕ್ಕಾಗುತ್ತಾ?
yes sir, thank you sir.
ಇವತ್ತಿನ ಕ್ಯಾಬಿನೆಟ್ನಲ್ಲಿ ಮೂರು ಸಾಧ್ಯತೆಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಎರಡು ಸಾಧ್ಯತೆಗಳು ಹೈಲಿ ಅನ್ಲೈಕ್ಲಿ.
ವರದಿಯನ್ನ ಯಥಾ ಪ್ರಕಾರ ಒಪ್ಪಿಕೊಳ್ಳುವುದು.
ಇದ್ದಾರೆ. ಇನ್ನು ಮತ್ತೆ ನೆಕ್ಸ್ಟ್ ವೀಕಿಗೆ ಈ ಚರ್ಚೆ ಮುಂದೆ ಹೊಡಲಾಗಿದೆ. So there is nothing wrong in it. Everybody have put their own mind to it. ನಾನು ಅವಾಗಲೇ ಓಕೆನ ಮುಂಚೆನೇ ಹೇಳಿದ್ದೆ, ಇದು ಒಂದೇ ಕ್ಯಾಬಿನೆಟ್ಗೆ ಆಗ್ತಕ್ಕಂಥದ್ದಲ್ಲ, it's a big issue. So ಮಾನ್ಯ ಮುಖ್ಯಮಂತ್ರಿಯವರು ಮತ್ತೆ ಪುನಃ ನೆಕ್ಸ್ಟ್ ವೀಕಿಗೆ ಇದ್ರಿಂದ ಡೀಟೇಲ್ ಆಗಿ ಇದ್ರ ಬಗ್ಗೆ ಡಿಬೇಟ್ ಆಗಲಿಕ್ಕೆ ಮತ್ತೆ ಅವಕಾಶವನ್ನು ಮಾಡಿದ್ದಾರೆ. ಸೊ
ಇವತ್ತು ಎಷ್ಟು ಜನ ಸಚಿವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಸರ್?
ಅಲ್ಲ, ವ್ಯಕ್ತ ಇಂಡಿವಿಜುವಲ್ ಆಗೇನಿಲ್ಲ, it is just overall. We cannot say ಯಾರೇನು ಮಾತನಾಡಿದ್ರೆ ಅಂತ ನಾನು ಹೇಳೋಕ್ಕಾಗೋದಿಲ್ಲ, ಅದು ಹೇಳೋ ನೆಸೆಸಿಟಿನೂ ಇಲ್ಲ. ಎಲ್ಲರೂ ಅವ್ರವ್ರ ಅಭಿಪ್ರಾಯಗಳನ್ನ ತಿಳಿಸ್ತಾರೆ, ಮತ್ತೆ ಇನ್ನು ತಿರ್ಗಾ ನೆಕ್ಸ್ಟ್ ವೀಕ್ ತಿಳಿಸ್ಲಿಕ್ಕೆ ಹೇಳ್ತಾ ಇದ್ದಾರೆ.
ಈ ಕ್ಯಾಬಿನೆಟ್ ಬರೀ ಅಭಿಪ್ರಾಯಕ್ಕಷ್ಟೇ ಸೀಮಿತ ಆಯ್ತಾ ಹೇಗೆ ಅಂತ?
ನೆಕ್ಸ್ಟ್ ಅಲ್ಲ, ಇದು ಹಿಂಗೆ continue because it is not concluded today, it will go to next week.
ಅಲ್ಲ, ಕ್ಲಾರಿಟಿನೇ ಇಲ್ಲ ಈಗ ಯಾರಿಗೂ. ಮತ್ತೆ ಲಿಂಗಾಯತ ಸಚಿವರು ತೀವ್ರ ವಿರೋಧಿಸಿದ್ರು ಅಂತ ಸರ್, ಕ್ಯಾಬಿನೆಟ್ ಅಲ್ಲಿ ಬಹಳ ತೀವ್ರ ವಿರೋಧ ಆಯ್ತು ಅಂತ.
ಅಲ್ಲ, ಈಗ ನೀವು ಈ ಥರ ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿ ನನಗೆ ಹೇಳಿದ್ರೆ ಅದು ಸರಿಯಲ್ಲ. ಆ ಥರ ಯಾರೂ ಏನು ಹೇಳಿಲ್ಲ. ಈ ಒಟ್ಟಾರೆ so everybody is positive, everybody is putting their mind ಅಷ್ಟೇ ಹೇಳ್ಬೋದು.
ಜನಕ್ಕೀಗ ಅನುಮಾನ ಶುರು ಆಗ್ಬಿಟ್ಟಿದೆ. ಲಾಸ್ಟ್ ಮಂಡಿಸಿದ್ರಿ, ಇವಾಗ ಚರ್ಚೆ ತೀರ್ಮಾನ ಆಗುತ್ತೆ ಅಂತ ಅನ್ಕೊಂಡಿದ್ರಿ, ಅದು ಆಗ್ಲಿಲ್ಲ, ಇನ್ ನೆಕ್ಸ್ಟ್ ಇನ್ನು ಆಗುತ್ತೋ ಇಲ್ಲೋ ಗ್ಯಾರಂಟಿ ಇದೆಯಾ ಇಲ್ವಾ ಅಂತ.
ಅಲ್ರಿ, ನಾನು ಅಲ್ಲ, ನೀವು ಅಲ್ರಿ, ನೀವು ಅಲ್ರಿ, ಒಂದು ನಿಮಿಷ, ನೀವು ಈ ಥರ ಪ್ರಶ್ನೆಗಳು ಕೇಳಿದ್ರೆ ಏನೂ ಆಗೋದಿಲ್ಲ. ವೇಟ್ ಫಾರ್, ನಾನು ಹೇಳ ಓಕೆನೆ ಮುಂಚೆ ಏನು ಹೇಳಿದೆ, because it's such a big issue, so everybody should speak, ಮಾತಾಡ್ತಾರೆ. ಆಮೇಲೆ ಸರ್ಕಾರ ಖಂಡಿತವಾಗ್ಲೂ ಏನು ಕ್ರಮ ತಗೋಬೇಕು ಏನಿಲ್ಲ, ಎಲ್ಲರ ಅಭಿಪ್ರಾಯ ಮೇಲೆ ತೊಗೊಳ್ತಾ ಇದೆ.
ರೈಟಿಂಗ್ ಅಲ್ಲಿ ಕೊಡಕ್ ಹೇಳಿದಾರೆ, ಅಭಿಪ್ರಾಯ ಹೆಂಗೆ ಸರ್, ಹೆಂಗೆ ಹೆಂಗೆ
ಸರ್, ಮುಂದಿನ ಕ್ಯಾಬಿನೆಟ್ ತಿರ್ಗಾ ಡಿಸ್ಕಷನ್ ಆಗುತ್ತೆ
ಆಕ್ಷೇಪ ಇದ್ರೆ ಲಿಖಿತ ರೂಪದಲ್ಲಿ ಸಲ್ಸಕ್ ಹೇಳಿದಾರಂತೆ
ನೋಡ್ರಿ. ಅಲ್ಲಿ ನೆಕ್ಸ್ಟ್ ವೀಕಿನ ಮಾತನಾಡ್ತಾರೆ, ಎಲ್ಲರೂ ಮಾತನಾಡ್ಲಿಕ್ಕೆ ಅವಕಾಶ ಇದೆ.
ಕ್ಯಾಬಿನೆಟ್ ಫೈನಲ್ ಆಗುತ್ತಾ ಇದು?
ಗೊತ್ತಿಲ್ಲ, ಅಲ್ಲ ಫೈನಲ್ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ನೆಕ್ಸ್ಟ್ ವೀಕ್ ಮತ್ತೆ ಕ್ಯಾಬಿನೆಟ್ ಅಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ.
ಸರ್. ಇರಿ ಇರಿ ಸರ್, ನಿಧಾನ.
ಇವತ್ತಿನ ಕ್ಯಾಬಿನೆಟ್ನ ಮೂರು ಔಟ್ಕಮ್ಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಮೂರು ಸಾಧ್ಯಾಸಾಧ್ಯತೆಗಳ ಬಗ್ಗೆ. ಒಂದು, ಈ ವರದಿಯನ್ನ ಯಥಾ ಪ್ರಕಾರ ಒಪ್ಪಿಕೊಂಡು ಬಿಡೋದು. ಹಾಗೆ ಮಾಡಿದರೆ ಸತೀಶ್ ಜಾರಕಿಹೊಳಿ ಅವರು ಮಾತಾಡ್ತಿದ್ದಾರೆ.
ಅಲ್ಲದು ಇನ್ನು ಭಾಳಷ್ಟು ಜನ ಅಭಿಪ್ರಾಯ ಹೇಳಲಿಕ್ಕಾಗಿಲ್ಲ. ಸೊ ಇನ್ನು ಮುಂದಿನ ಸಂಪುಟ ಸಭೆಯಲ್ಲಿ ಮತ್ತೆ ಚರ್ಚೆಗೆ ಬರ್ಬೋದು. ಈಗತಿ ಅಪೂರ್ಣ ಆಗಿದೆ ಅಷ್ಟೇ ರೀ.
ಓಕೆ, ಹೇಗೆ ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸಕ್ಕೆ ಏನಾದ್ರು ಸೂಚನೆ ಕೊಟ್ಟಿದ್ದಾರಾ ಸರ್?
ಇಲ್ಲ, ಅದೇ ಅಪೂರ್ಣ ಆಗಿದೆ. ಮತ್ತೆ ಕೆಲವರು ಹೇಳಿದ್ದಾರೆ, ಕೆಲವರು ಹೇಳಲಿಕ್ಕಾಗಿಲ್ಲ. ಇನ್ನು ಮುಂದಿನ ಬಹುಶಃ ಮುಂದಿನ ಬರಲಿಕ್ಕಿಲ್ಲ, ಯಾಕಂದರೆ 24 ಅಲ್ಲಿ ಬರಲಿಕ್ಕಿಲ್ಲ.
ಮಾಧ್ಯಮ
ಮುಂದಿನ ಸಭೆಯಲ್ಲಿ ಚರ್ಚೆಗೆ ಬರ್ಬೋದು.
ಸರ್, ಲಿಖಿತವಾಗಿ ಕೊಡೋದಾ ಅಥವಾ ಓರಲ್ ಆಗಿ ಹೇಳಲಿಕ್ಕೆ ಸಹ ಅವಕಾಶ ಸರ್?
ನೋಡಿ, ಅದಕ್ಕೆ ಒಂದು ಸಾರಿ ಇನ್ನೂ ನಾವು ಮಂತ್ರಿಗಳು ಕೂಡ ಒಂದು ಸಾರಿ ಸಭೆ ಮಾಡಬೇಕಾಗಿದೆ. ಯಾಕಂದರೆ ಎಲ್ಲರ ಅಭಿಪ್ರಾಯ ಒಂದೇ ಆಗಬೇಕಾಗಿದೆ. ಅದಕ್ಕೆಲ್ಲರೂ ಒಂದ್ಸಲ ಚರ್ಚೆ ಮಾಡಿ ಯಾವ ರೀತಿ ಓರಲ್ಲಿ ಹೇಳ್ಬೇಕಾ ಅಥವಾ ಲಿಖಿತ ಕೊಡಬೇಕಾ ಅನ್ನೋದು ಮಂತ್ರಿಗಳ ತೀರ್ಮಾನ ಮಾಡಬೇಕು.
ಇನ್ನೊಂದು ಪ್ರಬಲ ಸಮುದಾಯಗಳ ವಿರೋಧ ಇದೆಯಲ್ಲ, ಇದೇ ಈ ಒಂದು ಡಿಸಿಷನ್ ಕಾರಣ ಹಾಗಾದ್ರೆ?
ಇಲ್ಲ, ಹಂಗೇನಿಲ್ಲ, ಅದು ಇನ್ನೂ ಏನೂ ಆಗಿಲ್ಲಲ್ಲ. ಎಲ್ಲ ಸಾಧಕ ಬಾಧಕ ಮಾಡಲಿಕ್ಕೆ ಅದಕ್ಕೆ ಮತ್ತೆ ಮುಂದೂಡಿದ್ದೀವಿ. ಯಾರಿಗೂ ಅನ್ಯಾಯ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಮುಂದೂಡಿದ್ದೀವಿ. ಒಂದ್ಸರಿ ಎಲ್ಲ ಸಚಿವರು ಒಂದು ಚರ್ಚೆ ಮಾಡ್ತೀವಿ, ಮಾಡಿ ನಿರ್ಧಾರ ಮಾಡ್ತೀವಿ.
ಓಕೆ, ಒಟ್ಟಾರೆ ವರದಿ ಬಗ್ಗೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಸರ್? ಒಟ್ಟಾರೆ ಪೂರ್ಣ ಪ್ರಮಾಣದ ವರದಿ ಬಗ್ಗೆ
ವರದಿ ನೋಡಿ, ಅದು ಭಾಳ ಡೀಟೇಲ್ ಆಗಿದೆ, ಒಂದೇ ಸರಿ ಓದ್ಲಿಕ್ಕೆ ಆಗೋಲ್ಲ. ಸುಮಾರು ಸುದೀರ್ಘವಾಗಿರುವಂಥ ವರದಿ ಅದು. ಅದಕ್ಕೆ ಮುಂದೂಡಿದ್ದಾರೆ ಎಲ್ಲರೂ. ಇನ್ನೂ ಸಮಯ ಬೇಕು ಕೇಳಿದ್ದಾರೆ ಭಾಳ ಜನ. ಸೊ ಸಮಯ ನೋಡೋಣ.
ಇನ್ನೊಂದು ಕೆಲವು ಸಮುದಾಯಗಳು ಹೇಳ್ತಿರ್ತಕ್ಕಂಥ ನಮ್ಮನ್ನು ಕರೆದು ಮಾತಾಡಬೇಕಾಗಿತ್ತು, ಚರ್ಚೆ ಮಾಡೋದು, ಅವಾಗ ಇಷ್ಟು ಗೊಂದಲಗಳಾಗ್ತಾ ಇಲ್ಲ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ.
ಅದು ಇದು ಈಗೂ ಅವಕಾಶ ಇದೆಯಲ್ಲ, ಈಗೇನು ನಾವು ಮಾಡ್ತಾ ಇಲ್ಲ, ಈಗೂ ಅವಕಾಶ ಇದೆ. ಭಾಳ ಮಂದಿ ಅಭಿಪ್ರಾಯ ಅದೇ ಇದೆ. ಸೊ ನೋಡೋಣ, ಮತ್ತೆ ಮುಂದಿನ ಸಂಪುಟ ಸಭೆಯಲ್ಲಿ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸೊ ಇದು ಹಿರಿಯ ಸಚಿವರಾಗಿರ್ತಕ್ಕಂಥ ಸಚಿವರ ಒಟ್ಟಾರೆ ಅಭಿಪ್ರಾಯ. ಅಂದ್ರೆ ಮುಂದಿನ ಸಂಪುಟದಲ್ಲಿ ಈ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡೋ ಭರವಸೆ.
ಆಮೇಲೆ ಇದರಲ್ಲಿ ಇದು ಏನಾದರೂ ನ್ಯೂನತೆಗಳಿದ್ದರೆ ಅದನ್ನು ಸರಿ ಮಾಡ್ಕೊಳ್ಳುವಂಥ ಅವಕಾಶ ಎಲ್ಲ ಕೊಡಬೇಕಲ್ಲ, ಜನಕ್ಕೂ ಕೊಡಬೇಕು, ಎಲ್ಲರೂ ಕೊಡಬೇಕು. ಅದಕ್ಕೋಸ್ಕರನೇ ಮತ್ತು ಮುಖ್ಯಮಂತ್ರಿಗಳು ಇನ್ನೂ ಒಂದು ವಾರ ಕಾಲ ಟೈಮ್ ಕೊಟ್ಟಿದ್ದಾರೆ ನಮಗೆ.
ಇವತ್ತು ಎಷ್ಟು ಜನ ಸಚಿವರು ತಮ್ಮ ಅಭಿಪ್ರಾಯ ಹೇಳಿದ್ದಾರೆ ಸರ್?
ಅಭಿಪ್ರಾಯ ಅಂತೇನು ಹೇಳಲಿಲ್ಲ, ಯಾರ್ದು ತಗೊಳ್ಳಿಲ್ಲ. ಇವತ್ತು ಡಿಸ್ಕಷನ್ಸ್ ಆಯಿತು, ಏನು ಮಾಡಬೇಕು ಏನಿಲ್ಲ ಅಂತ.
ಈಗ ಕಳೆದ ಬಾರಲ್ಲಿ ಮಂಡಿಸಿದ್ರಿ, ಈಗ ಚರ್ಚೆ ಆಯ್ತು, ಇನ್ನೂ ಚರ್ಚೆ ಮುಂದುವರಿಬೇಕಂದ್ರೆ ಇನ್ನು ಎಷ್ಟು ಕ್ಯಾಬಿನೆಟ್ ಬೇಕಾಗ್ಬೋದು ಸರ್? ಇದು ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಆಗತ್ತೆ.
ಒಂದು ಕ್ಯಾಬಿನೆಟ್ ಹೌದು, ಆಗುತ್ತೆ.
ಇದಿಷ್ಟು ರಾಮಲಿಂಗಾರೆಡ್ಡಿ ಅವ್ರ ಮಾತು. ಕ್ಯಾಮ್ರಾಮನ್
ಜೇನುಳ್ಳನ.
ಲಾ ಮಿನಿಸ್ಟರ್ ಅವರು ತಮ್ಗೆಲ್ಲರಿಗೂ ಬ್ರೀಫ್ ಮಾಡ್ತಾರೆ. ಈಗ 5.5 ಕೋಟಿ ಜನರದ್ದು ಸರ್ವೆ ಆಗಿದೆ. ಅದು ಇಷ್ಟು ಸುಲಭವಾಗಿ ನಾವು ನಿರ್ಧಾರಗಳು ತಗೊಳಕ್ಕಾಗಲ್ಲ, ಆಮೇಲೆ ಆಳವಾಗಿ ಅಧ್ಯಯನ ಮಾಡಬೇಕಾಗುತ್ತೆ. ಸೊ ಮುಂದಿನ ಕ್ಯಾಬಿನೆಟ್ಗಳಲ್ಲಿ ಚರ್ಚೆ ಆಗುತ್ತೆ. ಅದು ಏನೇ ಇದ್ರು ಇವತ್ತು ನೋಡಿ, ಸಾಮಾಜಿಕ ನ್ಯಾಯ ಕೊಡಿಸೋದ್ರಲ್ಲಿ ಯಾರ್ದು ವಿರೋಧ ಇಲ್ಲ.
ಅಲ್ಲ ಸರ್, ಇವತ್ತು ಒಂದಷ್ಟು ಜನ ಸಚಿವರು ವಿರೋಧ ಮಾಡಿದ್ರು.
ಕ್ಯಾಬಿನೆಟ್ ಒಳಗಡೆ ನಾವೇ ಇರ್ತೀವಲ್ಲ, ಯಾರ್ದು ವಿರೋಧ ಇಲ್ಲ. ಇವಾಗ ಏನಿದೆ, ಕಾನೂನು ಸಚಿವರು ಅವರು ತಮ್ಗೆ ಬ್ರೀಫ್ ಮಾಡ್ತಾರೆ.
ಕಾನೂನು ಸಚಿವರು ಬ್ರೀಫ್ ಮಾಡ್ತಾರೆ. ಸರ್, ದೊಡ್ಡ ಮಟ್ಟದಲ್ಲಿ ಲಿಂಗಾಯತ ಸಮುದಾಯ
ಎಲ್ಲ ಸೃಷ್ಟಿಯಾಗಿದೆ. ಅದು BJPಯವರು ಇರ್ಬೋದು, ಬೇರೆ ಬೇರೆಯವರಿಂದ ಇರ್ಬೋದು. And they were the party for this first of all. So ಅದನ್ನೆಲ್ಲ ನಾನು ಡಿಸ್ಕಸ್ ಮಾಡಲ್ಲ. ಸರ್ಕಾರ ನಮ್ಮದಿದೆ, ಇದನ್ನು ತರಬೇಕಾಗತ್ತೆ, ನ್ಯಾಯ ಕೊಡಬೇಕಾಗತ್ತೆ. ಆ ನ್ಯಾಯ ಕೊಡ್ತಕ್ಕಂಥದ್ದು ವ್ಯವಸ್ಥೆಯಲ್ಲಿ ಡಿಸ್ಕಷನ್ ಮಾಡಿ ಕರೆಕ್ಟ್ ಹಾಕ್ಬೇಕು. ಸಿ, 10 ಇಯರ್ಸಿಂದ ಮಾಡಿರೋದನ್ನ ನೀವು ಒಂದೇ ಸತಿಗೆ ಕೊಡಬೇಕು ಅಂದರೆ ಅದು ಒಳ್ಳೆ ಇದಲ್ಲ. ಸೊ.
ತಾವೇನ್ ಅಭಿಪ್ರಾಯ ಹೇಳಿದ್ರಿ?
ನಮ್ದು ಯಾರ ಅಭಿಪ್ರಾಯ ಅಂತಂದ್ರೆ ಎಲ್ಲರೂ ಅವ್ರವ್ರ ಅಭಿಪ್ರಾಯ ಕೇಳಿದ್ರು. ಇನ್ನು ಫುಲ್ ಅಭಿಪ್ರಾಯಗಳು ಯಾರು ಹೇಳಿಲ್ಲ, ಅಭಿಪ್ರಾಯ ಯಾರು ಹೇಳಿಲ್ಲ.
ಅಲ್ಲ, ನೀವು ಸಮುದಾಯದ ಪರವಾಗಿ ಏನ್ ಹೇಳಿ? ಸಮುದಾಯದ ಪರವಾಗಿ ಓಕೆ,
ಏನೇನು ಅದ್ರಾಗ ಲೋಪದೋಷಗಳು ಅದಾವ ಅವನ್ನೆಲ್ಲ ತಿದ್ದುಪಡಿ ಮಾಡಿ ಕರೆಕ್ಟಾಗಿ ಮಾಡಬೇಕು ಅಂತ ಹೇಳಿದ್ದಾರೆ.
ಓಕೆ, ಮುಂದಿನ ಕ್ಯಾಬಿನೆಟ್ ಅಲ್ಲಿ ಎಲ್ಲ ರೇಟಿಂಗ್ ಅಲ್ಲಿ ಕೊಡ್ತೀರಾ ಸರ್ ಅಭಿಪ್ರಾಯನ ಅಂತ?
ಸರ್ಕಾರ ಮಾಡುತ್ತೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ಇದು ಸಚಿವರ ಅಭಿಪ್ರಾಯ ಒಟ್ಟಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.